ಕೇರಳದ ಶ್ರೀ ಭಗವತಿ ದೇವಿ ಜ್ಯೋತಿಷ್ಯಂ. ಸಮಸ್ಯೆಗಳಿಂದ ಮನನೊಂದು ಚಿಂತೆಗೀಡಾಗಿದ್ದೀರಾ? ಕಷ್ಟ ಕಾರ್ಪಣ್ಯಗಳಿಂದ ಹೊರಬರಬೇಕೆ? ಎಲ್ಲಿದೆ ಸಮಸ್ಯೆ? ಯಾರಿಂದ ಪರಿಹಾರ? ಕೊಡಂಗಲ್ಲೂರು ಭಗವತಿ ದೇವಿ ಮತ್ತು ರುಂಡಮಾಲಿನಿ ದೇವಿಯನ್ನ ವಶದಲ್ಲಿರಿಸಿಕೊಂಡಿರುವ ಪಂಡಿತ್ ಶ್ರೀ MH Bhat ಗುರೂಜಿಯವರಲ್ಲಿದೆ ನೀವು ಕಂಡು ಕೇಳಿರದ ನಿಗೂಢ ಪರಿಹಾರಗಳು. ಪೂರ್ವ ಜನ್ಮದ ಪಾಪ ಕರ್ಮಗಳಿಂದ ಎದುರಾಗಿರೋ ಸಮಸ್ಯೆಗಳಿಂದ ಬಳಲುತ್ತಿದ್ದೀರೆ? ವಿದ್ಯಾಭ್ಯಾಸದಲ್ಲಿ ನಿರಾಸಕ್ತಿಯೇ? ಉದ್ಯೋಗ ಹುಡುಕಾಟವೇ? ಕುಜ ಮತ್ತು ವಾಸ್ತು ದೋಷದಿಂದ ಮುಕ್ತರಾಗಬೇಕೆ? ವಿವಾಹ ವಿಳಂಬವಾಗುತ್ತಿದೆಯೇ? ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ದಾಂಪತ್ಯದಲ್ಲಿ ವಿರಸವೇ? ಮಾಟ ಮಂತ್ರ ಪ್ರಯೋಗವಾಗುತ್ತಿದೆಯೇ? ಇಷ್ಟಪಟ್ಟವರು ನಿಮ್ಮವರಾಗಬೇಕೆ? ಚಿಂತೆಯೇ ಬೇಡ. ಅಮಾವಾಸ್ಯೆ ಹುಣ್ಣಿಮೆಯಂದು ಶಕ್ತೀಕರಿಸಿದ ಸ್ಮಶಾನ ಕಾಳಿ, ಕಲ್ಕತ್ತ ಕಾಳಿಯ ಅತೀಂದ್ರಿಯ ಶಕ್ತಿಶಾಲಿ ಪೂಜೆಗಳ ಮೂಲಕ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಫೋನಿನ ಮುಖಾಂತರವೇ 5 ದಿನಗಳಲ್ಲಿ ಪರಿಹಾರ ಶತಸಿದ್ಧ.